ಸ್ಥಳದೇವರನ್ನು ಸ್ಮರಿಸುತ್ತಾ ಮೊದಲಾಗಿ ಧನ್ವಂತರಿ ದೇವರಿಗೆ ಪಡಮಟ್ಟು. ಎಲ್ಲ ಆದರಣೀಯರೇ, ವೇದಿಕೆಯಲ್ಲಿರುವ ಗಣ್ಯರೇ, ಸಿರಿಬಾಗಿಲು ವೆಂಕಪ್ಪಯ್ಯ ಸಾಂಸ್ಕೃತಿಕ ಪ್ರತಿಷ್ಠಾನವು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆ ಸಮಾಜಮುಖಿಯಾಗಿ ಆಯುರ್ವೇದ ಶಿಬಿರವನ್ನು ಹಾಗೂ ಕೆ ಎಂ ಸಿ ನೇತೃತ್ವದ ಶಿಬಿರವನ್ನು ಕೂಡ ಎರಡು ಮೂರು ವರ್ಷದಿಂದ ಆಯೋಜಿಸ್ತಾ ಬಂದಿದ್ದೇವೆ. ಈ ವರ್ಷ ಕೆ ಎಂ ಸಿಯವರಿಂದ ನಡೆಯುವ ಮೂರನೆಯ ಶಿಬಿರ, ಮೂರನೇ ವರ್ಷದ ಶಿಬಿರ. ಈ ಶಿಬಿರದ ಉದ್ಘಾಟನೆಗಾಗಿ ಆಗಮಿಸಿದಂತಹ ಡಾಕ್ಟರ್ ಸುನೀಲ್ ಮುಂಡ್ಕೂರ್ ಅವರು, ಮಕ್ಕಳ ರೋಗ ತಜ್ಞರು, ಕೆ ಎಂ ಸಿ ವಿಭಾಗ ಮಣಿಪಾಲ, ಸ್ವತಃ ಹವ್ಯಾಸಿ yakshagana ಕಲಾವಿದರು ಹೌದು, ನಮ್ಮ ಆತ್ಮೀಯರು, ಪ್ರತಿಷ್ಠಾನದ ಸದಸ್ಯರೆಂದೇ ಹೇಳಬಹುದು. ಹಲವಾರು ವರ್ಷಗಳ ಪರಿಚಯ. ಅವರನ್ನು ಪ್ರತಿಷ್ಠಾನ ವತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಶ್ರೀ ಗೋಪಾಲಕೃಷ್ಣ ಅವರು, ಸೂಪರ್ವೈಸರ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು, ಪ್ರತಿಷ್ಠಾನ ವತಿಯಿಂದ ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಇಂಡಿಯನ್ ಕ್ಯಾನ್ಸರ್ ಸೊಸೈಟಿಯ kasaragod ವಿಭಾಗದ ಶ್ರೀ ವಿಷ್ಣು ಪ್ರಸಾದ್ ಅವರನ್ನು ಪ್ರತಿಷ್ಠಾನ ವತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಆಗಮಿಸಿದ ಎಲ್ಲರನ್ನೂ ಸ್ವಾಗತಿಸ್ತಾ, ಈ ಯೋಜನೆಯನ್ನು ರೂಪೀಕರಿಸುವವರೇ ನಮಗೆ ಪ್ರಧಾನವಾಗಿ ಸಹಕರಿಸ್ತಿರುವಂಥವರು ಉದಯ ಭಟ್ ಅವರು. ಎರಡು ಮೂರು ವರ್ಷದಿಂದ ನಿರಂತರ ನಮ್ಮ ಜೊತೆಗಿದ್ದು ಇದನ್ನು ಈ ಕಾರ್ಯಕ್ರಮ ಆಯೋಜಿಸುವ ಎಂದು ನಮ್ಮನ್ನು ಪ್ರೋತ್ಸಾಹಿಸಿದವರು. ಅವರನ್ನು ಪ್ರತಿಷ್ಠಾನ ವತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಸಾಧ್ಯವಾದರೆ ತಾವು ವೇದಿಕೆ ಬರಬೇಕು. ಆಗಮಿಸಿದ ಎಲ್ಲ ನಾಗರಿಕರನ್ನು, ಆತ್ಮೀಯರನ್ನು ಹಾಗೂ ಮಾಧ್ಯಮ ಮಿತ್ರರನ್ನು ಎಲ್ಲರನ್ನು ಸ್ವಾಗತಿಸ್ತಾ, ಇನ್ನೇನು ಕೆಲವೇ ನಿಮ್ ನಮ್ಮ ಪಂಚಾಯತ್ ಅಧ್ಯಕ್ಷರು ಸೇರಿಕೊಳ್ಳಲಿದ್ದಾರೆ ನಮ್ಮ ಜೊತೆ, ಅವರನ್ನು ಸ್ವಾಗತಿಸ್ತಾ, ಭಾಗವಹಿಸುವ ತಜ್ಞ ವೈದ್ಯರಾದಂತಹ doctor Johan Sunny, consultant oncologist, K M C ಆಸ್ಪತ್ರೆ ಅತ್ತಾವರ, ಮಂಗಳೂರು ಅವರು ಈಗಾಗಲೇ ನಮ್ಮನ್ನು ಸೇರಿಕೊಳ್ಳಲಿದ್ದಾರೆ. ಅವರನ್ನು ಕೂಡ ಸ್ವಾಗತಿಸ್ತಾ, ಎಲ್ಲರನ್ನು ಮತ್ತೊಮ್ಮೆ ಸ್ವಾಗತಿಸ್ತಾ ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ನಮಸ್ತೆ.
ಮುಂದೆ ಈ ಒಂದು ಕಾರ್ಯಕ್ರಮವನ್ನು ದೀಪ ಬೆಳ ಬೆಳಗಿಸಿ ಉದ್ಘಾಟನೆ ಮಾಡಬೇಕಾಗಿ ಡಾಕ್ಟರ್ ಸುನಿಲ್ ಮುಂಡ್ಕೂರು ಇವರಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ.
ಮುಂದೆ ಈ ಒಂದು ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿದಂತಹ ಡಾಕ್ಟರ್ ಸುನಿಲ್ ಮುಂಡ್ಕೂರು, ಮಕ್ಕಳ ರೋಗ ತಜ್ಞರು, ಕೆ ಎಂ ಸಿ ಮಣಿಪಾಲ ಇವರು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಸ್ಥಳದೇವರಿಗೆ ವಂದಿಸುತ್ತಾ, ಸಿರಿಬಾಗಿಲು ವೆಂಕಪ್ಪಯ್ಯ ಸಾಂಸ್ಕೃತಿಕ ಪ್ರತಿಷ್ಠಾನ ನಡೆಸುತ್ತಿರುವಂತಹ ಈ ಆರೋಗ್ಯ ತಪಾಸಣಾ ಶಿಬಿರ ಇಂತಹ ಸಿರಿಬಾಗಿಲಿನಂತಹ ಕ್ಷೇತ್ರದಲ್ಲಿ ನಡೀತಾ ಇರುವುದು, ಅದನ್ನು ಉದ್ಘಾಟಿಸಲಿಕ್ಕೆ ನನ್ನನ್ನು ಆಹ್ವಾನಿಸಿದಂತಹ ನಮ್ಮ ಆತ್ಮೀಯರಾದ ಗುರುಗಳಾದಂತಹ ಸಿರಿಬಾಗಿಲು ಮಯ್ಯರಿಗೆ ಹೃತ್ಪೂರ್ವಕವಾಗಿ ಸಾಷ್ಟಾಂಗವಾಗಿ ನಮಿಸ್ತಾ ಇದ್ದೇನೆ. ಸಿರಿಬಾಗಿಲು ವೆಂಕಪ್ಪಯ್ಯ ಸಾಂಸ್ಕೃತಿಕ ಪ್ರತಿಷ್ಠಾನ ಆಗಲೇ ಅವರು ತಿಳಿಸಿದಾಗೆ ಸಾಂಸ್ಕೃತಿಕ ಪ್ರತಿಷ್ಠಾನ, ಸಾಂಸ್ಕೃತಿಕ ಯೋಜನೆ ಯೋಚನೆಗಳನ್ನು ಹಮ್ಮಿಕೊಂಡು ಅದನ್ನು ಈ ಪರಿಸರದಲ್ಲಿ ಬೆಳೆಸಿ ಉಳಿಸಿ ಮುನ್ನಡೆಸುವುದಕ್ಕಾಗಿ ಮಾಡಿಕೊಂಡಂತಹ ಸಂಸ್ಥೆ. ಆದರೂ ಸಾಮಾಜಿಕ ಕಳಕಳಿಯಿಂದ ಇಂತಹ ಆರೋಗ್ಯಮುಖಿ ಕಾರ್ಯಕ್ರಮಗಳನ್ನು ಮತ್ತು ಮತ್ತು ಹಲವಾರು ಕಾರ್ಯಕ್ರಮಗಳನ್ನು ಈ ಪರಿಸರದಲ್ಲಿ ನಡೆಸುತ್ತಿರುವಂಥದ್ದನ್ನು ನೋಡುವಾಗ ತುಂಬ ಖುಷಿಯಾಗ್ತಾ ಇದೆ. ಅತ್ಯಂತ ಅಭಿನಂದನೀಯ ಹಾಗೂ ಅಭಿವಂದನೀಯ. ಆರೋಗ್ಯ ತಪಾಸಣಾ ಶಿಬಿರ ಅಂತೇಳಿದರೆ ಹೆಚ್ಚಿನ ಸಂದರ್ಭದಲ್ಲಿ ಜನಗಳಿಗೆ ಅಸಡ್ಡೆ ಇರ್ತದೆ. ಇದರ ಮುಖ್ಯ ಉದ್ದೇಶ ಏನಂತ ಹೇಳಿದರೆ, ಕೆಲವು ಸಂದರ್ಭದಲ್ಲಿ ಹಳ್ಳಿಯ ಅಥವಾ ಗ್ರಾಮೀಣ ಪರಿಸರದ ಜನತೆಗೆ ದೊಡ್ಡ ತಜ್ಞ ವೈದ್ಯರನ್ನು ಸಂಪರ್ಕಿಸುವ ಅಥವಾ ಸಂದರ್ಶಿಸುವ ಅವಕಾಶ ತಪ್ಪಿ ಹೋಗಬಹುದು. ಕಾರಣ ಹಲವಾರು. ಮುಖ್ಯವಾಗಿ ಇಲ್ಲಿನ ಜನರು ದೂರದ ಮಂಗಳೂರಿಗೆ ಅಥವಾ ಕ್ಯಾನ್ಸರ್ ಸ್ಪೆಷಲಿಸ್ಟಿಗೆ ರೀಚ್ ಆಗಬೇಕು ಅಂತಾದರೆ, ಅವರನ್ನು ಸಿಗಿಸ್ಬೇಕು ಸಿಗಬೇಕು ಅಂತಾದರೆ ಎಷ್ಟು ಕಷ್ಟ ಇದೆ ಅಂತೇಳಿ ಯೋಚನೆ ಮಾಡಿ. ಸೊ ಅವೈಲಬಿಲಿಟಿ ಅಂದರೆ ಡಾಕ್ಟ್ರುಗಳ ಸಿಗದೇ ಇರ್ಬೋದು. ನಿಮ್ಮ ಸಿರಿಬಾಗಿಲು ಅಥವಾ ಮಧೂರು ಪರಿಸರದಲ್ಲಿ, kasaragod ಪರಿಸರದಲ್ಲಿ ತಜ್ಞ ವೈದ್ಯರು ಇಲ್ಲದೇ ಇರಬಹುದು. ಅದರಿಂದಾಗಿ ನಿಮಗೆ ತಜ್ಞ ವೈದ್ಯರ ಸೇವೆ ದೊರಕದೇ ಇರಬಹುದು. ಅಥವಾ ಹೆಚ್ಚಿನ ಸಂದರ್ಭದಲ್ಲಿ ಅಸಡ್ಡೆ ಇರ್ತದೆ. ಹೇ, ನನಗೇನಾಗೋದಿಲ್ಲ, ನನ್ನ ತೊಂದರೆ ಏನಾಗೋದಿಲ್ಲ, ನನಗೇನು ಯಾರೇನು ಮಾಡಲಿಕ್ಕಾಗೋದಿಲ್ಲ, ಸರ್ಜರಿ ಬೇಡ ನನಗೆ ಹೇಳುವಂಥ ಕಾಯಿಲೆ ಬಗ್ಗಿರುವಂತಹ ಅಸಹಡ್ಡೆ ಅಸಡ್ಡೆ ಇರಬಹುದು. ಅಥವಾ ಅಸಹಾಯಕತನ ಇರ್ಬೋದು. ನನಗೆ ಯಾರು ಕರ್ಕೊಂಡೋಗ್ತಾರೆ, ಅದು ದೊಡ್ಡ ಸಾಗರ, ಅಲ್ಲಿ ಯಾರ್ದು ಪರಿಚಯ ಉಂಟು ನನಗೆ, ಏನು ಮಾಡೋದು ಏನಂತ ಗೊತ್ತಾಗೋದಿಲ್ಲ ಅಂತ ಹೇಳ್ಕೊಂಡು ಅಸಹಾಯಕತನ ಇರ್ಬೋದು. ಅಥವಾ ಆಲಸ್ಯ ಇರುವುದು, ಯಾರು ಹೋಗುವುದು ಅಲ್ಲಿವರೆಗೆ, ಯಾಕೆ ಹೋಗುದು, ಸುಮ್ಮನೆ ಸಾಕು, ಇದ್ದಷ್ಟು ದಿವಸ ಸಾಕು, ಆಲಸ್ಯ ಇರ್ಬೋದು. ಆಲಸ್ಯ ಇರ್ಬೋದು, ಅಸಡ್ಡೆ ಇರ್ಬೋದು, ಅಸಹಾಯಕತನ ಇರ್ಬೋದು, ಆರ್ಥಿಕವಾಗಿ ಪ್ರಾಬ್ಲಮ್ ಇರ್ಬೋದು. ಯಾರು ಅಲ್ಲಿ ದುಡ್ಡು ಕಟ್ಟೋದು, ಎಷ್ಟು ದುಡ್ಡು ಕಟ್ಟಬೇಕು, ಎಂಥದ್ದು, ಏನು ಮಾ ವ್ಯವಸ್ಥೆ, ಎಷ್ಟು ಕ ಖರ್ಚು ಬೇಕಾಗ್ತದೆ, ತುಂಬ ಕಾಸ್ಟ್ಲಿ ಮಂಗಳೂರು ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಂತ ಹೇಳ್ಕೊಂಡು. ಇದೆಲ್ಲ ಇಲ್ಲಿನ ಒಂದು ಪರಿಸ್ಥಿತಿಯನ್ನು ಮನಗಂಡು ಪ್ರತಿಷ್ಠಾನದವರು ದೊಡ್ಡ ಆಸ್ಪತ್ರೆಯ ದೊಡ್ಡ ವೈದ್ಯರನ್ನೇ ನಿಮ್ಮ ಮನೆ ಬಾಗಿಲಿಗೆ ತರುವಂತಹ ಕಾರ್ಯಕ್ರಮ ಈ ಸಿರಿಬಾಗಿಲು ಪ್ರತಿಷ್ಠಾನದ ಆರೋಗ್ಯ ತಪಾಸಣಾ ಶಿಬಿರ. ಅಸಡ್ಡೆ, ಆರ್ಥಿಕ ಅಸಹಾಯಕತನ, ಆರ್ಥಿಕ ಪರಿಸ್ಥಿತಿ, ಆಲಸ್ಯ ಅಥವಾ ಅರಿವೇ ಇಲ್ಲದಿರು, ನಿಮಗೆ ಕಾಯಿಲೆ ಅನ್ನೋದು ಗೊತ್ತೇ ಇಲ್ಲದಿರ್ಬೋದು, ಇದೆಲ್ಲ ಸನ್ ಸಮಸ್ಯೆಗಳನ್ನು ಪರಿಹರಿಸಿ ನಿಮಗೆ ವೈದ್ಯರುಗಳನ್ನು ನಿಮ್ಮ ಬಾಗಿಲ ಮನೆ ಬಾಗಿಲಿಗೆ ತರುವಂತಹ ಈ ಕಾರ್ಯಕ್ರಮವನ್ನು ಮೊತ್ತ ಮೊದಲಾಗಿ ಶ್ಲಾಘಿಸ್ತಾ ಇದ್ದೇನೆ. ಆದರೆ ಗಮನಿಸಿ, ರೋಗಿಗಳು ನೂರಾರು, ರೋಗಗಳು ಸಾವಿರಾರು. ಹೆಚ್ಚಿನ ಸಂದರ್ಭದಲ್ಲಿ ಎಲ್ಲ ಕಾ ರೋಗಗಳನ್ನು ಇಂಥ ಸಂದರ್ಭದಲ್ಲಿ ಪತ್ತೆ ಹಚ್ಚಲಿಕ್ಕಾಗದೇ ಇರ್ಬೋದು. ಕೆಲವು ಸಲ ನಮಗೆ ಬ್ಲಡ್ ಟೆಸ್ಟ್ ಬೇಕಾಗ್ಬೋದು, ಕೆಲವು ಸಲ ಇ ಸಿ ಜಿ ಬೇಕಾಗ್ಬೋದು, ಕೆಲವು ಸಲ ಸ್ಪೆಷಲ್ ಡಿವೈಸಸ್ ಅಥವಾ ಉಪಕರಣಗಳು, ಸಲಕರಣೆಗಳು ಬೇಕಾಗ್ಬೋದು. ಅಂಥ ಸಂದರ್ಭದಲ್ಲಿ ಇಂತಹ ರೋಗಿಗಳನ್ನು ತಕ್ಷಣ ನಾವು ಮಣಿಪಾಲಕ್ಕೆ ಬರಲಿಕ್ಕೆ ಹೇಳಿ, ಇಂಥ ದಿವಸ ನಾವಿರ್ತೇವೆ, ನೀವು ಅಲ್ಲಿ ಬಂದರೆ ನಾವು ಸಿಗ್ತೇವೆ ನಿಮಗೆ ಅಂತ ಹೇಳಿದರೆ, ನಿಮಗೆ ಮಣಿಪಾಲಕ್ಕೆ ಅಥವಾ ಕೆ ಎಮ್ ಸಿಗೆ ಹೋದಾಗ ಅಲ್ಲಿ ನಿಮ್ಮ ನಿರ್ದಿಷ್ಟ ಡಾಕ್ಟ್ರ್ ಇರ್ತಾರೆ, ಇಲ್ಲಿ ಬಂದಿರುವಂಥ ಡಾಕ್ಟ್ರುಗಳು ನಿಮಗೆ ಪರಿಚಯದಲ್ಲಿರ್ತಾರೆ, ಅವ್ರದ್ದು ನಂಬರು ಅಥವಾ ಅವ್ರದ್ದು ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತೇಳಿ ಹೋದರೆ ನಿಮಗೆ ಅವರನ್ನು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಮತ್ತು ಉತ್ ಉತ್ ಉನ್ನತ ಶಿಕ್ ಪರಿಶೀಲನೆ ಮತ್ತು ತಪಾಸಣೆ ಮಾಡಲಿಕ್ಕೆ ಸಹಾಯ ಆಗ್ತದೆ. ಇದು ಎರಡನೇ ಉದ್ದೇಶ. ಮೂರನೇದಾಗಿ, ಹಲವಾರು ಕಾಯಿಲೆಗಳು ಅದು ಆರಂಭಿಕ ಹಂತದಲ್ಲಿದ್ದರೆ ಅದನ್ನು ಪತ್ತೆ ಹಚ್ಚಿ ಅದು ಗುಣ ಮಾಡೋದು ಸುಲಭ. ಅದು ಉಲ್ಬಣಾವಸ್ಥೆಗೆ ಹೋದ ಮೇಲೆ ಅದಕ್ಕೆ ಏನು ಮಾಡಲಿಕ್ಕಾಗೋದಿಲ್ಲ. ಇಂತಹ ಸ್ಕ್ರೀನಿಂಗ್ ಕ್ಯಾಂಪ್ಗಳು ಆರಂಭಿಕ ಹಂತದಲ್ಲೇ ಇರುವಂತಹ ಹಂತ ಇರಬಹುದಾದಂಥ ಕಾಯಿಲೆಗಳನ್ನು ಪತ್ತೆ ಹಚ್ಚಿ, for example vitamin A deficiency ಅಂತ ಹೇಳ್ತೀವಿ, ಮಕ್ಕಳಲ್ಲಿ ಬರುವಂಥದ್ದು ವೈಟಮಿನ್ ಎ ಅನ್ನಾಂಗದ ಕೊರತೆಯಿಂದ ಕಣ್ಣು ಕುರುಡಾಗಬಹುದು. ಆದರೆ ಅದನ್ನು ಅಲ್ಲೇ ಪತ್ತೆ ಹಚ್ಚಿ ಅಲ್ಲೇ ಟ್ರೀಟ್ಮೆಂಟ್ ಮಾಡಿಬಿಟ್ರೆ ಮಗುವಿನ ಕಣ್ಣು ಉಳಿತದೆ. ಅದೇ ಥರ ಹಲವಾರು ಹೈಪರ್ ಟೆನ್ಷನ್ ಇರ್ಬೋದು, ಬಿ ಪಿ ಇರ್ಬೋದು, ಶುಗರ್ ಕಾಯಿಲೆ ಇರ್ಬೋದು, ಇದೆಲ್ಲ ಆರಂಭಿಕ ಹಂತದಲ್ಲೇ ಅದನ್ನು ಪತ್ತೆ ಹಚ್ಚಲಿಕ್ಕೆ ಇಂತಹ ಸ್ಕ್ರೀನಿಂಗ್ ಕ್ಯಾಂಪ್ಗಳು ಸಹಾಯ ಆಗ್ತದೆ. ಬಹುಶಃ ಮೆಡಿಸಿನ್ ಕೊಡ್ತಾರಾ ಇಲ್ಲೋ ಗೊತ್ತಿಲ್ಲ ಇವತ್ತು. ಸಾಧ್ಯವಾದಷ್ಟು ಮಟ್ಟಿಗೆ ಉಚಿತವಾದಂತಹ ಔಷಧಗಳನ್ನು ಕೊಡುವಂಥ ಪ್ರಯತ್ನವೂ ಇದೆ. ಗಮನಿಸಿ, ಹೆಚ್ಚಿನ ಸಂದರ್ಭದಲ್ಲಿ ನಾನು ಸುಮಾರು ಇಷ್ಟರವರೆಗೆ ನೂರೈವತ್ತರಿಂದ ಇನ್ನೂರು ಕ್ಯಾಂಪ್ಗಳನ್ನು ಆರ್ಗನೈಸ್ ಮಾಡಿದ್ದೇನೆ. ಮಣಿಪಾಲದ ಆಸ್ ಪರಿಸರದಲ್ಲಿ ಇನ್ನೂರಿಂದ ಇನ್ನೂರೈವತ್ತು ಕ್ಯಾಂಪ್ಗಳನ್ನು ಇಷ್ಟರ ತನಕ ನಾನು ಆರ್ಗನೈಸ್ ಮಾಡಿದ್ದೇನೆ. ಹೆಚ್ಚಿನ ಸಂದರ್ಭದಲ್ಲಿ ನಾವು ಕೊಟ್ಟಂತಹ ಮೆಡಿಸಿನನ್ನು ಅದು ಎಕ್ಸ್ಪೈರಿ ಮೆಡಿಸಿನ್ನು, ಅದು ಅವರಿಗೆ ಬೇಡದಿದ್ದ ಮೆಡಿಸಿನ್ ಅಂತ ಹೇಳ್ಕೊಂಡು ನಿಗ್ಲೆಕ್ಟ್ ಮಾಡುವಂಥವರೇ ಜಾಸ್ತಿ. ನಾನಾಗಲೇ ಹೇಳಿದಾಗೆ ಸಾವಿರಾರು ಥರದ ಕಾಯಿಲೆ, ಸಾವಿರ ಥರದ ಮೆಡಿಸಿನ್ ಇರ್ತದೆ. ಸಾಧ್ಯವಾದಷ್ಟು ಕಾಮನ್ ಡಿಸೀಸ್ ಅಂದರೆ ಸಾಮಾನ್ಯವಾಗಿ ಕಂಡುಬರುವಂತಹ ಕಾಯಿಲೆಗಳಿಗೆ ಮೆಡಿಸಿನ್ಸನ್ನು ನಾವು ಕೊಡ್ತೇವೆ.
ಉಳಿದ ಮೆಡಿಸಿನ್ಗಳನ್ನು ನೀವು ಮೆಡಿಕಲ್ ಶಾಪಲ್ಲಿ ತಗೊಳ್ಬೇಕಾಗ್ಬೋದು, ಇಲ್ಲ ಜನೌಷಧಿಯೋ ಅಥವಾ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೋ ಅಥವಾ ಬೇರೆ ಉನ್ನತ ಆಸ್ಪತ್ರೆಗಳಲ್ಲಿ ಈ ಮೆಡಿಕೇಷನ್ಗಳನ್ನು ತಗೊಳ್ಬೇಕಾಗ್ಬೋದು. ಸೊ ಸ್ಕ್ರೀನಿಂಗ್ ಆಗಿ ಅದರ ಇನಿಷಿಯಲ್ ಟ್ರೀಟ್ಮೆಂಟನ್ನು ಮಾಡಲಿಕ್ಕೆ ಇಂಥ ಕ್ಯಾಂಪ್ಗಳು ಸಹಕಾರಿಯಾಗ್ತದೆ. ಸೊ ಇದು ನಾಲ್ಕು ಸದುದ್ದೇಶದಿಂದ ಮಾಡಿರುವಂತಹ ಈ ಕಾರ್ಯಕ್ರಮ ಈ ಸಿರಿಬಾಗಿಲಿನ ಪರಿಸರದ ಆದಷ್ಟು ಜನರು ಪಡೆದುಕೊಳ್ಳಬೇಕು. ನಿಮ್ಮಲ್ಲಿರಬಹುದಾದಂತಹ ಇನ್ನೊಂದು ಮುಖ್ಯ ಉದ್ದೇಶ ಏನಂತೇಳಿದರೆ, ನಿಮಗೆ ಇಲ್ಲಿ ಒನ್ ಇಷ್ಟು ಒನ್ ಡಾಕ್ಟರ್ ಸಿಗ್ತಾರೆ. ಅಂದರೆ ಡಾಕ್ಟರ್ಗಳಿಗೆ ಬೇರೆ ಕೆಲಸ ಇಲ್ಲ ಅಂತಲ್ಲ, ಇಲ್ಲಿ ನಿಮ್ಮ ಕ್ಯಾಂಪಿಗೋಸ್ಕರ ಇಲ್ಲಿ ಬಂದು ಇರುವಂತಹ ಡಾಕ್ಟರ್ಗಳು ನಿಮಗಿರಬಹುದಾದಂತಹ ಎಲ್ಲ ಸಂದೇಹಗಳನ್ನು ಪರಿಹರಿಸಲಿಕ್ಕೆ ನಿಮಗೆ ಒನ್ ಇಷ್ಟು ಒನ್ ಡಾಕ್ಟ್ರ್ ಕೊಡ್ತಾ ಇರ್ತಾರೆ. ನೀವು ಅವ್ರ ಹತ್ರ ಕೂತ್ಕೊಂಡು ಮಾತಾಡ್ಬೋದು, ಏನು ಕಾಯಿಲೆ, ಎಷ್ಟು ದಿವಸ, ಏನು ಟ್ರೀಟ್ಮೆಂಟ್, ಎಷ್ಟು ಕಾಸ್ಟು, ಎಷ್ಟು ದಿವಸ ಹಾಸ್ಪಿಟ್ಲಲ್ಲಿ ಇರಬೇಕಾಗತ್ತೆ, ಏನು ಏನು ಮಾಡಬೇಕು, ಬರೀ ಕಾಯಿಲೆ ಬರದಾಗ ಏನು ಮಾಡಬೇಕು, ಕಾಯಿಲೆ ಕಂಟ್ರೋಲಲ್ಲಿ ಇಡಲಿಕ್ಕೆ ಎಷ್ಟು ಹೊತ್ತು ಬೇಕಾದರೂ ನೀವು ಅವ್ರ ಹತ್ರ ಮಾತಾಡಲಿಕ್ಕೆ ನಿಮಗೆ ಸಮಯ ಅವಕಾಶ ಇದೆ. ಸೊ ಈ ಯಾವುದೇ ರೀತಿಯಂತಹ ಹೆಲ್ತ್ ಎಜುಕೇಷನ್, ಆರೋಗ್ಯ ಬಗ್ಗೆ ಇರುವಂತಹ ನಿಮ್ಮ ಸಮಸ್ಯೆಗಳನ್ನು, ನಿಮ್ಮ ಸಂದೇಹಗಳನ್ನು ತಜ್ಞ ವೈದ್ಯರ ಹತ್ರ ಸಲಹೆ ಸೂಚನೆಗಳನ್ನು ಪಡೆದುಕೊಂಡು ಅದನ್ನು ಅನು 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 ಪಾಲಿಸಿಕೊಂಡು ಬಂದರೆ ನಿಮ್ಮ ಆರೋಗ್ಯವರ್ಧನೆ ಆಗುವುದರಲ್ಲಿ ನಿಸ್ಸಂದೇಹ. ಹಾಗಾಗಿ ಇಂತಹ ಸದುದ್ದೇಶಗಳನ್ನಿಟ್ಟುಕೊಂಡು ಇಂತಹ ಪರಿಸರದಲ್ಲಿ ಈ ಇಷ್ಟು ಒಳ್ಳೆಯ ಸುಂದರ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ಸಿರಿಬಾಗಿಲು ವೆಂಕಪ್ಪಯ್ಯ ಸಾಂ ಸಾಂಸ್ಕೃತಿಕ ಪ್ರತಿಷ್ಠಾನ ಇದರ ಅಧ್ಯಕ್ಷರು ಹಾಗೂ ಎಲ್ಲ ಸದ ಪದಾಧಿಕಾರಿಗಳಿಗೂ ಹಾಗೂ ಸದಸ್ಯರಿಗೂ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ವಂದಿಸುತ್ತಾ, ಕೆ ಎಮ್ ಸಿ ಮಣಿಪಾಲ ಹಾಗೂ ಆಂಕಾಲಜಿ ಸೆಂಟರ್ ನಿಮ್ಮದೊಂದಿಗೆ ಸಹಭಾಗಿತ್ವದಲ್ಲಿ ಇಂದು ಕಾರ್ಯಕ್ರಮ ನಡೆಸ್ತಾ ಇದೆ. ಅದರಲ್ಲಿರುವಂತಹ ಎಲ್ಲ ವೈದ್ಯರುಗಳಿಗೂ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ವಂದಿಸುತ್ತಾ ಈ ಕಾರ್ಯಕ್ರಮದ ಸದುಪಯೋಗವನ್ನು ನೀವೆಲ್ಲ ಪಡೆದುಕೊಳ್ಳಬೇಕು ಅಂತೇಳಿ ಮತ್ತೊಮ್ಮೆ ನಿಮ್ಮಲ್ಲಿ ಕೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಮುಂದೆ ಈ ಒಂದು ಶಿಬಿರವನ್ನು ನಡೆಸಲು ಈ ಮೊದಲು ಈಗವೂ ನಮ್ಮೊಂದಿಗೆ ಸಹಕರಿಸಿದಂಥ Shri Udaya Bhat, public relation officer ಇವರು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ.
ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ ಹಾಗೂ ನೆರೆದಿರುವಂತಹ ಎಲ್ಲ ಊರಿನ ಬಂಧುಗಳೇ, ಈ ಶಿಬಿರದ ಬಗ್ಗೆ ಒಂದು ಎರಡು ಮಾಹಿತಿಯನ್ನು ಹೇಳ್ತೇನೆ. ಅದರ ನಂತರ ನಾವು ಮುಂದೆ ಡೈರೆಕ್ಟ್ಲಿ ನಾವು ಶಿಬಿರಕ್ಕೆ ಮುಂದುವರಿಯಲಿದ್ದೇವೆ. ಈ ಶಿಬಿರದಲ್ಲಿ ಸ್ಪೆಷಾಲಿಟಿ ವಿಭಾಗಗಳು ಅಂತ ಹೇಳುವಂಥದ್ದು ಎಲುಬು ಮತ್ತು ಕೀಲು ರೋಗ ತಪಾಸಣೆ, ಕಣ್ಣಿನ ರೋಗದ ತಜ್ಞರು ಇರ್ತಾರೆ, ಅದೇ ರೀತಿ ಚರ್ಮ ರೋಗ ತಜ್ಞರು ಮತ್ತು ಮಹಿಳಾ ಮತ್ತು ಮಕ್ಕಳ ತಜ್ಞ ವೈದ್ಯರು ಇದ್ದಾರೆ, ಹಾಗೂ ಸಾಮಾನ್ಯ ರೋಗ ಮತ್ತು ಕಿವಿ ಮೂಗು ಮತ್ತು ಗಂಟಲು ಇದರ ಎಲ್ಲ ವಿಭಾಗಗಳ ವೈದ್ಯರು ಮೇಲಿನ ಫಸ್ಟ್ ಫ್ಲೋರಲ್ಲಿ ಇರುವಂತಹ ರೂಮ್ಗಳಲ್ಲಿ ತಜ್ಞ ವೈದ್ಯರು ಲಭ್ಯ ಇರ್ತಾರೆ. ಅದೇ ರೀತಿ ಮಹಿಳಾ ಮಹಿಳಾ ವಿಭಾಗದ ತಜ್ಞರು ಲಭ್ಯ ಇರ್ತಾರೆ. ಸೊ ಇದರಲ್ಲಿ ಆಲ್ರೆಡಿ ನಮ್ಮ ಡಾಕ್ಟರ್ ಸುನಿಲ್ ಸರ್ ಹೇಳಿದಂತೆ ಇಲ್ಲಿಗೆ ಹಾಗೂ ಊರಿನ ಎಲ್ಲ ಜನರು ಕೂಡ ಆರೋಗ್ಯ ತಪಾಸಣೆಗೋಸ್ಕರ ಬರುವಂಥದ್ದು. ಯಾವುದೇ ರೀತಿ ರೋಗಿಗಳಿಗೆ ಮಾತ್ರ ಅಥವಾ ಯಾವುದೇ ರೀತಿ ರೋಗ ಇದ್ದವರು ಮಾತ್ರ ಶಿಬಿರಕ್ಕೆ ಬರಬೇಕು ಅನ್ನುವಂತಹ ತಪ್ಪು ಕಲ್ಪನೆ ಇದ್ದರೂ ಕೂಡ ಅದನ್ನೆಲ್ಲವನ್ನ ಬದಿಗೆ ಸರಿಸಿ ತಮ್ಮಲ್ಲಿ ಇರುವಂತಹ ಯಾವುದೇ ಯಾವುದೇ ರೋಗದ ಬಗ್ಗೆ ಡೌಟ್ಗಳಿರಲಿ, ಸಂದೇಹ ಇರಲಿ, ಯಾವುದನ್ನು ಕೂಡ ತಜ್ಞ ವೈದ್ಯರೊಂದಿಗೆ ಚರ್ಚಿಸಿ ಅವರಿಂದ ಸೂಕ್ತ ಸಲಹೆ ಸೂಚನೆಗಳನ್ನು ಪಡೆದು ಅದಕ್ಕೆ ಬೇಕಾದಂತಹ ತಜ್ಞ ವೈದ್ಯರಿಂದಲೇ ಅಥವಾ ನಿಮ್ಮ ಊರಿನಲ್ಲಿ ಲಭ್ಯ ಇರುವ ವೈದ್ಯರಿಂದಲೇ ಚಿಕಿತ್ಸೆಯನ್ನು ಪಡೆಯಿರಿ ಹೊರತು ಯಾವುದೇ ರೀತಿ ಗೂಗಲ್ಗೆ ಆಗಿರಲಿ ಅಥವಾ ಯಾವುದೇ ರೀತಿ ಮೊಬೈಲಲ್ಲಿ ತೆಗೆದುಕೊಂಡು ಮೊಬೈಲಲ್ಲಿ ನೋಡಿ ಸ್ವ ಮೆಡಿಸಿನ್ ಮಾಡುವುದನ್ನು ಆದಷ್ಟು ತಪ್ಪಿಸಿ ತಜ್ಞ ವೈದ್ಯರನ್ನು ಭೇಟಿಯಾಗಿ ಅಂತ ಹೇಳಿ ನಾವು ಈ ಕೆ ಎಮ್ ಸಿ ಮುಖಾಂತರ ವಿನಂತಿ ಮಾಡ್ತಾ ಇದ್ದೇವೆ. ಹಾಗೂ ಈ ಶಿಬಿರದಲ್ಲಿ ಏನಾದರೂ ಚಿಕಿತ್ಸೆ, ಹೆಚ್ಚಿನ ಚಿಕಿತ್ಸೆ ಬೇಕು ಅಂತಾದರೆ ಅವರಿಗೆ ಕೆ ಎಮ್ ಸಿ ಮ್ಯಾನೇಜ್ಮೆಂಟ್ ವತಿಯಿಂದ ಅದು ಜನರಲ್ ಮೆಡಿಕಲ್ ಮ್ಯಾನೇಜ್ಮೆಂಟು ಅಂತಾದರೆ ಒಂದು ಐದು ಸಾವಿರದವರೆಗಿನ ರಿಯಾಯಿತಿಯನ್ನು ಹಾಸ್ಪಿಟಲ್ ವತಿಯಿಂದ ಕೊಡ್ತದೆ. ಅದೇ ರೀತಿ ಸರ್ಜಿಕಲ್ ಮ್ಯಾನೇಜ್ಮೆಂಟ್ ಏನಾದರೂ ಬೇಕು ಅಂತಾದರೆ ಅದಕ್ಕೆ ಒಂದು ಹತ್ತು ಸಾವಿರದವರೆಗಿನ ರಿಯಾಯಿತಿ ಕೆ ಎಮ್ ಸಿ ವತಿಯಿಂದ ನೀಡ್ತದೆ ಅನ್ನುವ ವಿಚಾರವನ್ನು ನಾನಿಲ್ಲಿ ಹೇಳ್ತಾ ಇದ್ದೇನೆ. ಹಾಗೂ ಈ ಶಿಬಿರಕ್ಕೆ ಸಹಕಾರ ನೀಡಿದಂತಹ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ Kasaragod ವಲಯ, ಕುತ್ಯಾಳ ನವಜೀವನ ಸಮಿತಿ, ಮಹೇಶ್ವರಿ ಮಹಿಳಾ ಮಂಡಲ ಹಾಗೂ ಶಿವನಾರಾಯಣ ವಾಟ್ಸಪ್ ಬಳಗ ಮತ್ತು ಫ್ಯಾಮಿಲಿ ಹೆಲ್ತ್ ಸೆಂಟರ್ ಮಧೂರು ಹಾಗೂ ಮುಖ್ಯ ಕಾರಣೀಕರ್ತರಾದ ಸಿರಿಬಾಗಿಲು ವೆಂಕಪ್ಪಯ್ಯ ಸಾಂಸ್ಕೃತಿಕ ಪ್ರತಿಷ್ಠಾನ ಇವರಿಗೂ ಕೂಡ ಕೆ ಎಮ್ ಸಿ ವತಿಯಿಂದ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಸರ್.
ಮುಂದೆ ಡಾಕ್ಟರ್ ಸುನಿಲ್ ಮುಂಡ್ಕೂರ್ ಇವರಿಗೆ ಪ್ರತಿಷ್ಠಾನದ ವತಿಯಿಂದ ಗೌರವಿಸಬೇಕಾಗಿ ಪ್ರತಿಷ್ಠಾನದ ಅಧ್ಯಕ್ಷರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಮುಂದೆ ಶ್ರೀ ಗೋಪಾಲಕೃಷ್ಣ ಇವರಿಗೆ ಗೌರವಿಸಬೇಕಾಗಿ, ಸೂಪರ್ವೈಸರ್ ಅವರಿಗೆ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಅದೇ ರೀತಿ Shri Vishnu Prasad, medical social worker, Indian Cancer Society ಇವರಿಗೆ ಇವರನ್ನು ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಉದಯರವರು ಒಮ್ಮೆ ವೇದಿಕೆ ಬರಬೇಕು.
ಮುಂದೆ ಈ ಒಂದು ಸಭಾ ಕಾರ್ಯಕ್ರಮಕ್ಕೆ ಧನ್ಯವಾದ ಹೇಳಬೇಕಾಗಿ ಶ್ರೀ ಜಗದೀಶ್ ಕೂಡ್ಲು ಇವರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
ಆತ್ಮೀಯ ಬಂಧುಗಳೇ, ಸಿರಿಬಾಗಿಲು ವೆಂಕಪ್ಪಯ್ಯ ಸಾಂಸ್ಕೃತಿಕ ಪ್ರತಿಷ್ಠಾನ ರಿಜಿಸ್ಟರ್ಡ್ Kasaragod ಹಾಗೆಯೇ ಕೆ ಎಂ ಸಿ ಆಸ್ಪತ್ರೆ ಅತ್ತಾವರ ಮಂಗಳೂರು ಇದರ ಸಹಯೋಗದಲ್ಲಿ ಈ ಹಿಂದೆ ಕೂಡ ಸಿರಿಬಾಗಿಲು ವೆಂಕಪ್ಪಯ್ಯ ಪ್ರತಿಷ್ಠಾನದ ಈ ವೇದಿಕೆಯಲ್ಲಿ ಉಚಿತ ಆರೋಗ್ಯ ತಪ ತಪಾಸಣಾ ಶಿಬಿರವನ್ನು ಈ ಹಿಂದೆ ಕೂಡ ಹಮ್ಮಿಕೊಂಡಿದ್ದೇವೆ. ಹಾಗೆಯೇ ಇವತ್ತು ಕೂಡ ಈ ಕಾರ್ಯಕ್ರಮಕ್ಕೆ ಇದನ್ನು ಉದ್ಘಾಟಿಸಿರುವಂತಹ ಡಾಕ್ಟರ್ ಸುನಿಲ್ ಮುಂಡ್ಕೂರು, ಮಕ್ಕಳ ರೋಗ ತಜ್ಞರು, ಕೆ ಎಂ ಸಿ ಆಸ್ಪತ್ರೆ ಮಣಿಪಾಲ ಇವರಿಗೆ ಪ್ರತಿಷ್ಠಾನದ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇವೆ. ಹಾಗೆಯೇ ಇಲ್ಲಿ ಈ ಸಮಾರಂಭದಲ್ಲಿ Vishnu Prasad medical social worker ಅವರು ನಮ್ಮ ಜೊತೆಯಲ್ಲಿ ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ಕೂಡ ಪ್ರತಿಷ್ಠಾನದ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇವೆ. ಗೋಪಾಲಕೃಷ್ಣ ಅವರು ಕೂಡ ಇಲ್ಲಿ ನಮ್ಮ ಜೊತೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ಕೂಡ ಪ್ರತಿಷ್ಠಾನದ ಪರವಾಗಿ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಇಲ್ಲಿ ಈ ಶಿಬಿರದ ಬಗ್ಗೆ ಮಾಹಿತಿಯನ್ನು ನೀಡಿರುವಂತಹ ಉದಯ್ ಅವರಿದ್ದಾರೆ. ಅವರಿಗೆ ಕೂಡ ತಮ್ಮೆಲ್ಲರ ಪರವಾಗಿ ಹಾಗೂ ಪ್ರತಿಷ್ಠಾನದ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇವೆ. ಹಾಗೆಯೇ ಈ ಶಿಬಿರದಲ್ಲಿ ಭಾಗವಹಿಸ್ತಿರುವಂತಹ, ಇದರ ನೇತೃತ್ವವನ್ನು ನೀಡುತ್ತಿರುವಂತಹ ಎಲ್ಲ ಆರೋಗ್ಯ ಕೆ ಎಂ ಸಿಯ ಎಲ್ಲ ತಜ್ಞ ವೈದ್ಯರಿಗೆ ಹಾಗೂ ಸಹಾಯಕರಿಗೆ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇವೆ. ಹಾಗೆ ಈ ಶಿಬಿರದಲ್ಲಿ ಭಾಗವಹಿಸಿರುವಂಥ ತಮಗೆಲ್ಲರಿಗೂ ಮತ್ತೊಮ್ಮೆ ಪ್ರತಿಷ್ಠಾನದ ಪರವಾಗಿ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇವೆ.
ಈ ಒಂದು ಶಿಬಿರಕ್ಕೆ ಶಿಬಿರದಲ್ಲಿ ಭಾಗವಹಿಸಿರುವಂತಹ ತಜ್ಞ ವೈ ವೈದ್ಯರಾದಂತಹ ಡಾಕ್ಟರ್ ಜೋಹಾನ್ ಸನ್ನಿ ಇವರನ್ನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇವೆ. ಅದೇ ರೀತಿ ಇವರನ್ನು ಪ್ರತಿಷ್ಠಾನದ ವತಿಯಿಂದ ಗೌರವಿಸಬೇಕಾಗಿ ಪ್ರತಿಷ್ಠಾನದ ಅಧ್ಯಕ್ಷರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಡಾಕ್ಟರ್ ಜೋಹಾನ್ ಸನ್ನಿ ಇವರು ಕ್ಯಾನ್ಸರ್ನ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ.
മോർണിംഗ്. എൻ്റെ കന്നഡ അത്രയ്ക്ക് നല്ലതല്ല, മലയാളത്തിൽ പറഞ്ഞാൽ ബുദ്ധിമുട്ടുണ്ടോ? I think എല്ലാവർക്കും അറിയാവുന്നതാണ്. എൻ്റെ പേര് ഡോക്ടർ ജോഹാൻ എന്നാണ്. ഞാൻ കെ എം സി മാങ് മാംഗ്ലൂരിലാണ് പ്രാക്ടീസ് ചെയ്യണത്, കെ എം സി അത്താവറിൽ. ഞാൻ അവിടെ ഒരു ക്യാൻസർ ഡോക്ടറാണ്. ക്യാൻസറിനെ പറ്റി പറയുകയാണെങ്കിൽ നിങ്ങൾക്കറിയാമല്ലോ, ഇപ്പോൾ ഇന്ത്യ നേരിടുന്ന ഒരു വലിയ ബുദ്ധിമുട്ടാണ് ക്യാൻസർ. നിറയെ ആൾക്കാർക്ക് ക്യാൻസർ ഡയഗ്നോസ് ആയിക്കൊണ്ടിരിക്കുന്നുണ്ട്. എസ്പെഷ്യലി ഓറൽ ക്യാൻസർ, അതിൻ്റെ അർത്ഥം വായിൽ വന്ന ക്യാൻസർ, സ്ത്രീകളിലാണെങ്കിൽ ബ്രസ്റ്റ് ക്യാൻസർ അഥവാ സ്തനത്തിൻ്റെ ക്യാൻസർ, പിന്നെ യൂട്രസ് ക്യാൻസർ, അതിൻ്റെ അർത്ഥം സെർവൈക്കൽ മാലിഗ്നൻസി, സെർവൈക്കൽ ക്യാൻസർ. പക്ഷേ ഇതിലുള്ള ഏറ്റവും രസമുള്ള കാര്യം എന്താണെന്ന് വെച്ച് കഴിഞ്ഞാൽ ഈ ക്യാൻസറുകൾ കുറേയൊക്കെ നമുക്ക് എന്താണ് സ്ക്രീൻ ചെയ്ത് അഥവാ വളരെ ഏർലി സ്റ്റേജ് ഡിറ്റക്ട് ചെയ്യാൻ പറ്റിയ ക്യാൻസറുകളാണ് ഇതൊക്കെ. അപ്പോൾ അതിൻ്റെ ഭാഗമായിട്ടാണ് ഞങ്ങളിവിടെ ക്യാൻസർ സ്ക്രീനിങ് നടത്തുന്നത്. അതിൻ്റെ അർത്ഥം ഒന്ന്, നിങ്ങളെ ബോധവൽക്കരിക്കാൻ ഈ തരം ക്യാൻസർ കുറേയൊക്കെ അവോയ്ഡ് ചെയ്യാൻ പറ്റും, അല്ലെങ്കിൽ തടയാൻ പറ്റും. രണ്ടാമത്തത്, ഈ തരം ക്യാൻസർ വളരെ ഏർലി സ്റ്റേജ് ഡിറ്റക്ട് ചെയ്യാൻ പറ്റും. അപ്പോൾ എങ്ങനെ ഡിറ്റക്ട് ചെയ്യാൻ പറ്റും എന്നുള്ള രീതിയാണ് ഞാൻ പറയാൻ പോണത് ഇപ്പോൾ. അതിൻ്റെ അർത്ഥം സ്ക്രീനിങ്. സ്ക്രീനിങ് എന്ന് പറഞ്ഞാൽ ഇവിടെ നമ്മൾ പൊതുവെ ഒന്ന് ഓറൽ സ്ക്രീനിങ്, അതിൻ്റെ അർത്ഥം വായിൽ എന്തെങ്കിലും തരത്തിലുള്ള ചെറിയ അൾസറോ അല്ലെങ്കിൽ ചെറിയ രീതിയിൽ സംശ സംശമ അല്ലെങ്കിൽ സസ്പെക്റ്റഡ് ആയിട്ടുള്ള ക്യാൻസർ രോഗം ഉണ്ടെങ്കിൽ ഞങ്ങൾ കണ്ടുപിടിക്കുന്നതായിരിക്കും. രണ്ട്, സ്ത്രീകൾക്ക് സ്തനത്തിൻ്റെ, അതായത് ബ്രസ്റ്റിൻ്റെ സ്ക്രീനിങ്, അഥവാ ബ്രസ്റ്റിൽ എന്തെങ്കിലും മുഴയോ അല്ലെങ്കിൽ നിപ്പിളിൽ എന്തെങ്കിലും വ്യത്യാസം അല്ലെങ്കിൽ നിപ്പിളിൽ ഡിസ്ചാർജ് അങ്ങനെ വല്ലതും ഉണ്ടെങ്കിൽ നിങ്ങൾക്ക് വന്ന് പറയാം, അല്ലെങ്കിൽ നിങ്ങൾക്ക് എന്തെങ്കിലും സംശയാസ്പദമായിട്ടുള്ള കാര്യങ്ങളുണ്ടെങ്കിൽ ഞങ്ങളുടെ അടുത്ത് വന്ന് പറയാവുന്ന കാര്യങ്ങളാണ്. മൂന്നാമത്തെ cervical scanner cervical cancer screening, അതിൻ്റെ അർത്ഥം പാപ്സ്മിയർ, അതിൻ്റെ അർത്ഥം ഈ പറഞ്ഞ പോലെ യോനി ആ ഭാഗത്തുനിന്ന് ഒരു സാമ്പിൾ ടെസ്റ്റ് ചെയ്ത് നോക്കണേനാണ് സെർവൈക്കൽ സ്ക്രീനിങ് അഥവാ പാപ്സ്മിയർ എന്ന് പറയുന്നത്. ഈ സ്ക്രീനിങ് പ്രോഗ്രാമിൽ പൊതുവെ വേദനയുള്ള കാര്യങ്ങളൊന്നും ചെയ്യാറില്ല. ചിലപ്പോൾ നിങ്ങൾക്കുള്ള ഡൗട്ട് ഞങ്ങളുടെ അടുത്ത് ചോദിക്കാം ക്യാൻസർ സംബന്ധമായിട്ട്, ഞങ്ങൾ അതിന് ഉത്തരം പറയണതായിരിക്കും. ചില സാമ്പിൾസ് എടുക്കും ടെസ്റ്റ് ചെയ്യാൻ. എന്തെങ്കിലും സംശയാസ്പദമായി കണ്ടുപിടിക്കുകയാണെങ്കിൽ ഹോസ്പിറ്റലിൽ വന്ന് ഏറ്റവും പെട്ടെന്ന് ചികിത്സിക്കാവുന്ന കാര്യങ്ങളേ ഉള്ളൂ. ഏറ്റവും വേറൊരു കാര്യം എന്താണെന്ന് വെച്ചാൽ വളരെ ഏർലി സ്റ്റേജ്, അതിൻ്റെ അർത്ഥം സ്റ്റേജ് വൺ അഥവാ സ്റ്റേജ് ടു അങ്ങനെയൊക്കെ കണ്ടുപിടിക്കുകയാണെങ്കിൽ പൊതുവെ ആൾക്കാർ ക്യൂറാവും ഈ അസുഖത്തിൽ നിന്ന്. വളരെ നീണ്ട ചികിത്സ തേടി പോകേണ്ട ആവശ്യം വരാറില്ല. അപ്പം അതിൻ്റെയൊക്കെ ഭാഗമായിട്ടാണ് ഞങ്ങൾ ഈ ക്യാൻസർ സ്ക്രീനിങ് ഇന്നിവിടെ നടത്തുന്നത്. ഞങ്ങളിവിടെ വിളിച്ചു വരുത്തിയതിന് വളരെ നന്ദി. Thank you.
ಆಗಮಿಸಿದ ಎಲ್ಲ ಗಣ್ಯರಿಗೂ ಧನ್ಯವಾದವನ್ನು ಸಮರ್ಪಿಸ್ತಾ ಈ ಸಭಾ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಮುಂದಿನ ನಮ್ಮ ಪ್ರತಿಷ್ಠಾನದ ಒಂದು ಕಾರ್ಯಕ್ರಮವನ್ನು ಪ್ರಕಟಿಸಲಿದ್ದೇನೆ. ಅಕ್ಟೋಬರ್ ಹದಿನೆಂಟನೇ ತಾರೀಕಿನಂದು ಶನಿವಾರ ದಿನ ಬೆಳಿಗ್ಗೆ ಇಲ್ಲಿ ಒಂದು ಯಶಂಗ yakshagana ಪ್ರಸಂಗ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ, ಪುರಂದರ ದಾಸರು ರಚಿಸಿದ ಅನಸೂಯ ಚರಿತ್ರೆ ಎಂಬ ಒಂದು ಕೃತಿ ಸಂಶೋಧನೆ ಮೂಲಕ ಡಾಕ್ಟರ್ ಕಬ್ಬಿನಾಲೆ ವಸಂತ ದ್ವಾರ ಭಾರದ್ವಾಜ್ ಅವರಿಗೆ ದೊರಕಿದೆ. ಆ ಪುಸ್ತಕವನ್ನು ಲೋಕಾರ್ಪಣೆ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಎಂ ಆರ್ ಪಿ ಎಲ್ ಅನುದಾನದ ಶೌಚಾಲಯ ಮತ್ತು ಸೋಲಾರ್ ಅಳವಡಿಕೆಯ ಲೋಕಾರ್ಪಣೆ. ಸಂಜೆ ನಾಲ್ಕು ಗಂಟೆ ಐ ಇಂದ ಮೈಸೂರಿನ ಪ್ರಶಾಂತ್ ಎಂಬವರ ಪ್ರಾಯೋಜಕತ್ವದಲ್ಲಿ yakshagana ಬಯಲಾಟ ಸನ್ಮಾನ ಇತ್ಯಾದಿ ಕಾರ್ಯಕ್ರಮ ನಡೆಯಲಿದೆ. ಅಕ್ಟೋಬರ್ ಇಪ್ಪತ್ತಾರರಂದು yakshagana ತಾಳಮದ್ದಲೆ ಹಾಗೂ ಪ್ರತಿಷ್ಠಾನದ ಸದಸ್ಯರ ಸಮಾವೇಶ, ಸಾಕೇತ ಕಲಾವಿದರು ಹೆಗ್ಗೋಡು ಸಾಗರ ಇವರಿಂದ ಬಡಗು yakshagana ಪ್ರದರ್ಶನವು ಪ್ರತಿಷ್ಠಾನದಲ್ಲಿ ನಡೆಯಲಿದೆ. ಎಲ್ಲ ಕಾರ್ಯಕ್ರಮಗಳಿಗೆ ಬಂದು ಸಹಕರಿಸಬೇಕಾಗಿ ಕೇಳಿಕೊಳ್ಳುತ್ತಾ ಗಣ್ಯರ ಅನುಮತಿಯ ಮೇರೆಗೆ ಸಭಾ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತಾ ಇದ್ದೇನೆ. ನಮಸ್ತೆ. ಯಕ್ಷಗಾನಾಂಗನಿಗೆ.